ಆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಅಮ್ಮ ಊರಿಂದ ಹಳಸಿನಕಾಯಿನ ಕೊಟ್ಟು ಕಳಿಸಿದ್ರು, ಅದರಿಂದ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೆ. ಬಸ್ಸಾರು ಮಾಡಿ ಕಾಳನ್ನ ಒಗ್ಗರಣೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದು ಅಲ್ದಿರ ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಣಗಾಳಲ್ಲೂ ಕೂಡ ಮಾಡ್ಕೊಳ್ತಾರೆ. ಒಣಗಿರೋಂಥ ಅವರೆಕಾಳಲ್ಲಿ ಅದು ಸ್ವಲ್ಪ ಹುರಿದು ಮತ್ತು ಒಂದೆರಡು ಮೂರು ಕೂಗು ಕೂಗಿಸ್ಕೊಂಡು ಅದಾದ ನಂತರ ಈ ಕಾಯಿನ ಹಾಕಬೇಕಾಗುತ್ತೆ. ಅದೆಲ್ಲ ಗೋಜಿರೋದಿಲ್ಲ. ಈ ಥರ ಹಸಿ ಅವರೆಕಾಳಿದ್ದಾಗ ಈ ಥರದ್ದು ಹಳಸಿನಕಾಯಿ ಏನಾರ ಸಿಕ್ತು ಅಂತ ಅಂದಾಗ ಸಾಂಬಾರು ಮಾಡ್ಕೊಳ್ಬೋದು. ನಾನು ಮೇಲ್ಗಡೆ ಇರೋವಂಥ ಹಸ್ರಿಗೆ ಏನು ಕಾಣ್ತಾ ಇದೆ ಅದನ್ನೆಲ್ಲದನ್ನು ತೆಕ್ಕೊಬಿಟ್ಟಿದ್ದೀನಿ. ನಂತರ ನನಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡೋದಕ್ಕಿಂತ ಮುಂಚೆನೇ ಸ್ವಲ್ಪ ಕೈಗೆ ಅಡುಗೆಗೆ ಯೂಸ್ ಮಾಡುವಂಥ ಎಣ್ಣೆನ ಕೈಗೆ ಸವರ್ಕೊಂಬಿಟ್ರೆ ಅದರಲ್ಲಿ ಬರುವಂಥ ಹಾಲು ಕೈಗೆ ಅಂಟ್ಕೊಳ್ಳೋದಿಲ್ಲ. ಚೆನ್ನಾಗಿ ಇದನ್ನು ಕಾಯಿನ ಕಟ್ ಮಾಡ್ಕೊಳ್ಬೋದು. ನಾನು ಅದೇ ರೀತಿ ಮಾಡ್ಕೊಂಡಿದ್ದೀನಿ. ನಂತರ ಅದನ್ನು ಒಂದು ಎರಡು ಮೂರು ಸಲ ಕ್ಲೀನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅವರೆಕಾಳನ್ನು ಕೂಡ ಎರಡು ಮೂರು ಸಲ ಕ್ಲೀನಾಗಿ ತೊಳೆದು ಅದನ್ನು ಕೂಡ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಎರಡು ವಿಸಲ್ನ ಕೂಗಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಮೆಂತ್ಯ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ಅವತ್ತು ನಮ್ಮಮ್ಮ ಕೂಡ ಬಂದಿದ್ದರು, ಹಾಗಾಗಿ ಅವ್ರಿಗೆ ಸ್ವಲ್ಪ ಮೆಂತ್ಯ ಮುದ್ದೆನ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಮುದ್ದೆನೇ ಮಾಡಿಕೊಡ್ತಾ ಇದ್ದೀನಿ. ನೆಕ್ಸ್ಟು ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಒಂದು ಐದಾರು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿನ ಮಧ್ಯಕ್ಕೆ ಕಟ್ ಮಾಡಿ ನಾಲ್ಕು ಭಾಗ ಮಾಡಿ ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಮೆಣಸು ಎಲ್ಲದನ್ನು ಹಾಕ್ಕೊಂಡು ಹಾಗೆ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷದ ತನಕನೂ ಫ್ರೈ ಮಾಡ್ಕೊಳ್ತೀನಿ. ಅಷ್ಟರೊಳಗೆ ಮುದ್ದೆ ಕೂಡ ಬೆಂದಿತ್ತು. ಇದನ್ನು ತೀರಾ ಏನು ಬೇಯಿಸೋಕ್ಕೆ ಹೋಗಬಾರ್ದು, ಗಂಟಿಟ್ಟ ರೀತಿ ಆಗೋಗ್ಬಿಡುತ್ತೆ. ಆಗ ಅದನ್ನು ಗಂಟು ಒಡೆಯೋದಕ್ಕೆ ಆಗೋದಿಲ್ಲ. ಹಾಗೆ ಬೇಯಿಸೋದಕ್ಕೆ ಒಂದು ಸ್ವಲ್ಪ ಹೆಚ್ಚಾಗೇನೆ ಗಂಜಿನ ಮಾಡ್ಕೊಳ್ಬೇಕು. ಏಕೆಂದರೆ ಹಿಟ್ಟು ಹಾಕಿರ್ತೀವಲ್ಲ, ಅದು ಬೇಯೋದಕ್ಕೆ ಸ್ವಲ್ಪ ಜಾಸ್ತಿನೇ ನೀರನ್ನ ಹಾಕೊಳ್ಬೇಕಾಗುತ್ತೆ. ಅದಾದ ನಂತರ ನಾವು ಅದನ್ನು ಬಸ್ತು ಮುದ್ದೆನ ತಿರಿಕೊಳ್ಬೇಕು. ಇಲ್ಲ ಅಂತ ಹೇಳಿದರೆ ಇದು ಸ್ವಲ್ಪ ಮೆಂತ್ಯ ಆಗಲಿ ಹಾಗೆ ಉದ್ದಿನಕಾಳೆ ಆಗಲಿ ಅವೆಲ್ಲ ಸ್ವಲ್ಪ ಏನು ಲೋಳೆ ಥರ ಇರೋದ್ರಿಂದ ಅದು ಸ್ವಲ್ಪ ಗಂಟು ಒಡೆಯೋದು ಕಷ್ಟ. ರಾಗಿ ಮುದ್ದೆನ ನಾವು ಹೇಗೆ ಮಾಡ್ಕೊಳ್ತೀವಿ ಪರ್ಫೆಕ್ಟಾಗಿ ಆ ರೀತಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಜಾರ್ಗೆ ಫ್ರೈ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿ, ಈರುಳ್ಳಿ ಏನಿತ್ತು ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಸಾಂಬಾರು ಪೌಡರು ಮತ್ತು ನೀರನ್ನು ಸೇರಿಸ್ಕೊಂಡು ಸಣ್ಣದಾಗಿ ರುಬ್ಬಿಟ್ಕೊಳ್ತೀನಿ. ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಗೆ ಸಾಸಿವೆ, ಈರುಳ್ಳಿನ ಸೇರಿಸ್ಕೊಂಡು ರುಬ್ಬಿರೋಂಥ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೇಯಿಸ್ಕೊಂಡಿರೋಂಥ ಕಾಳು ಮತ್ತು ಕಾಯಿ ಏನಿದೆ ಆ ಕಾಯಲ್ಲಿರೋಂಥ ನೀರನ್ನು ಶೋಧಿಸ್ಕೊಂಡು ಹಾಗೆ ಜಾರ್ಗೂ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸಾಂಬಾರಿಗೆ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಆ ನೀರು ಏನು ಶೋಧಿಸಿ ಇಟ್ಕೊಂಡಿರ್ತೀನಿ ಅದನ್ನು ಕೂಡ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಬೇಕಾಗುತ್ತೆ. ಅದನ್ನು ಬೇಯೋದಕ್ಕೆ ಬಿಡ್ತೀನಿ. ಸ್ಟವ್ ಮೇಲೆ ಇನ್ನೊಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಗೆ ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ.
ಇದಕ್ಕೇ ಸ್ವಲ್ಪ ಹುಚ್ಚೆಳ್ಳು ಹಾಗೆಯೇ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡಿ ಅದನ್ನು ಪೌಡ್ರು ಮಾಡಿ ಸೇರಿಸ್ಕೊಳ್ಬೋದು. ನಾನು ಜಸ್ಟು ಈರುಳ್ಳಿ ಮತ್ತು ತೆಂಗಿನಕಾಯಿನ ಹಾಕಿ ಒಗ್ಗರಣೆನ ಕೊಟ್ಕೊಂಡಿದ್ದೀನಿ. ನಂತರ ಸಾಂಬಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಹುಣಸೆಹಣ್ಣ ನೆನೆಯಾಕಿಟ್ಟಿದ್ದೆ, ಅದ್ರ ನೀರನ್ನ ಸೇರಿಸ್ಕೊಂಡ್ರೆ ಒಂದು ಐದು ನಿಮಿಷ ಕುದಿಸಿದ್ರೆ ಬಸ್ಸಾರು ರೆಡಿಯಾಗಿಬಿಡುತ್ತೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.